ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ದುರಸ್ತಿ ಕೆಲಸ ಅಳವಡಿಕೆಯ ಕಾರ್ಯಕ್ಕೆ ಅಡ್ಡಿಯಾಗಿದ್ದ ಕೌಂಟರ್ ಪಾರ್ಟ್ ತೆರವು. ಬೃಹತ್ ಕ್ರೇನ್ಗಳಿಂದ ಚೈನ್ ಹಾಕಿ ಇಳಿಕೆ. ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ. ಅತಿವೃಷ್ಟಿ ಮತ್ತು ಪ್ರವಾಹ ಪರಿಸ್ಥಿತಿ ಕುರಿತು ಪರಿಶೀಲನೆ. ಸಚಿವ ಕೃಷ್ಣ ಬೈರೇಗೌಡ ಸೇರಿ ಹಲವರು ಭಾಗಿ. ಸ್ಯಾಂಡಲ್ವುಡ್ಗೆ ವರಮಹಾಲಕ್ಷ್ಮಿ ಹಬ್ಬದ ಗಿಫ್ಟ್. ಕನ್ನಡದ ಚಿತ್ರಗಳಿಗೆ ಏಳು ರಾಷ್ಟ್ರೀಯ ಪ್ರಶಸ್ತಿ. ಕಾಂತಾರ, ಕೆಜಿಎಫ್ ಟೂಗೆ ಎರಡು ಅವಾರ್ಡ್. ಪ್ರಶಸ್ತಿ ದೈವಕ್ಕೆ ಸಲ್ಲಬೇಕು ಎಂದ ರಿಷಬ್. ಅವಾರ್ಡ್ ಕನ್ನಡಿಗರಿಗೆ ಸೇರಿದ್ದು ಎಂದ ಕಿರಗಂದೂರ್. ಟ್ವೀಟ್ ಮಾಡಿ ಸಂತಸ ವ್ಯಕ್ತಪಡಿಸಿದ ಯಶ್. ಕೇಂದ್ರ ಚುನಾವಣಾ ಆಯೋಗದಿಂದ ಚುನಾವಣೆ ಡೇಟ್. ಹಲವು ರಾಜ್ಯಗಳ ನಲವತ್ತಾರು ಕ್ಷೇತ್ರಗಳಿಗೆ ಉಪಚುನಾವಣೆ ಬಾಕಿ. ರಾಜ್ಯದ ಮೂರು ಕ್ಷೇತ್ರಗಳಿಗೂ ಕೂಡದ ಮುಹೂರ್ತ.